ರಾಜ್ಯಾದ್ಯಂತ ಕೇಬಲ್ ಮೂಲಕ ಪ್ರಸಾರವಾಗುವ ರಾಜ್ಯಮಟ್ಟದ N K S T V four ಸುದ್ದಿವಾಹಿನಿಗೆ ಗಣ್ಯಮಾನ್ಯರಿಂದ ಶುಭಾಶಯಗಳು. N K S T V four ಸುದ್ದಿವಾಹಿನಿಗೆ ಬಿಜೆಪಿ ಪಕ್ಷದ ಮುಖಂಡರಾದ ಕೆ ಕರಿಯಪ್ಪ ಮಾತನಾಡಿ, ಸುದ್ದಿವಾಹಿನಿಯು ನಿಖರವಾದ ಸುದ್ದಿಗಳನ್ನು ಪ್ರಕಟಿಸುತ್ತಾ ಜನಮನ್ನಣೆಗೆ ಪಾತ್ರವಾಗಲಿ ಅಂತ ಹೇಳಿದ್ರು. ಜೊತೆಗೆ ಸಿಂಧನೂರು ತಾಲೂಕು ವರದಿಗಾರರಾಗಿ ನೇಮಕರಾದಂತಹ ವೆಂಕಟೇಶ್ ಭೂತನದಿನ್ನಿ ಇವರಿಗೂ ಹಾಗೂ N K S T V four ಸುದ್ದಿವಾಹಿನಿಗೂ ಶುಭವಾಗಲಿ ಅಂತ ಹಾರೈಸಿದ್ರು. ನಂತರ ತಾಲೂಕು ದಂಡಾಧಿಕಾರಿ ಅರುಣ್ ದೇಸಾಯಿ ಮಾತನಾಡಿ, N K S T V four ಸುದ್ದಿವಾಹಿನಿಯು ಜನರ ಮನೆ ಮನ ಮುಟ್ಟುವಂತೆ ಬೆಳೆಯಲಿ ಹಾಗೂ ಎಲ್ಲ ಗುಣಮಟ್ಟದ ಸುದ್ದಿಗಳನ್ನು ನೇರ, ನಿಷ್ಪಕ್ಷಪಾತ, ಪ್ರಾಮಾಣಿಕವಾದ ಸುದ್ದಿಗಳು ಮೂಡಿಬರಲಿ ಹಾಗೂ ಈ ಸುದ್ದಿವಾಹಿನಿಯ ಸಂಪಾದಕರಿಗೂ ಮತ್ತು ಸಿಂಧನೂರು ವರದಿಗಾರರಿಗೂ ಶುಭವಾಗಲಿ ಅಂತ ಹೇಳಿದ್ದಾರೆ. Venkatesha Naik, N K S T V four, Sindhanur.
ಇವತ್ತಿನ ದಿವಸ N K S T V ಫೋರ್ನ ನೂತನ ಚಾನಲನ್ನು ಪ್ರಾರಂಭಿಸಿದರೆ, ಅದರ ಜೊತೆಗೆ ಅದರ ರಿಪೋರ್ಟರ್ ಆದಂಥ ನಮ್ಮ ವೆಂಕಟೇಶ್ ಅವರು ಕೂಡ ಸಿಂಧನೂರು ತಾಲೂಕಿನ ವತಿಯಿಂದ ರಿಪೋರ್ಟರ್ ಆಗಿರ್ತಾರೆ. ಇದು ಇಡೀ ರಾಜ್ಯದಾದ್ಯಂತ ಚಾನಲ್ ಆಗಿರ್ತದೆ. ಈ ಚಾನಲನ್ನು ಬೆಳೆಸುವಂಥ ಕೆಲಸ ಎಲ್ಲ ಯುವ ಮಿತ್ರರು ಮತ್ತು ಯುವ ನಾಯಕರು ಕೂಡ ಇದಕ್ಕೆ ಸಪೋರ್ಟ್ ಮಾಡಿ ಒಳ್ಳೆಯ ರೀತಿಯಲ್ಲಿ ಚಾನಲ್ಗೆ ಅವಕಾಶವನ್ನು ಮಾಡಿಕೊಡುವಂಥ ಕೆಲಸ ಆಗಲಿ ಮತ್ತು ಈ ಚಾನಲ್ ಯಶಸ್ವಿಯಾಗಿ ಈ ಬೆಳೀಲಿ ಅಂತೇಳಿ ಇವತ್ತಿನ ದಿವಸ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ನಿಮಗೆಲ್ಲ ತಿಳಿದಿರುವಂತೆ ಈಗ ಸುದ್ದಿ ಮೀಡಿಯಾ ಬಹಳ ಪಾಪ್ಯುಲರ್ ಆಗಿದೆ. ಜನರ ಮನೆ ಮನಗಳನ್ನು ಮುಟ್ಟುವಲ್ಲಿ ಸುದ್ದಿ ಮಾಧ್ಯಮಗಳ ಕರ್ತವ್ಯ ಬಹಳಷ್ಟು ಇದೆ. ಜನರಿಗೆ ಗುಣಮಟ್ಟದ ಸುದ್ದಿಯನ್ನು ತತ್ಕ್ಷಣದಲ್ಲಿ ಒದಗಿಸುವ ದೃಷ್ಟಿಯಿಂದ ಈಗ ನಮ್ಮ ಉತ್ತರ ಕರ್ನಾಟಕದ ಭಾಗದ ಗಜೇಂದ್ರಗಡದಲ್ಲಿ ಸ್ಥಾಪಿತವಾದಂತಹ N K S T V four ಎಂಬ ಚಾನಲ್ ಸಹ ಈಗ ಲೋಕಾರ್ಪಣೆಗೊಳ್ತಾ ಇದೆ. ಅವರಿಗೆ ಆಲ್ the ಬೆಸ್ಟನ್ನು ಹೇಳ್ತಾ, ಎಲ್ಲವೂ ಗುಣಮಟ್ಟದ ಮತ್ತು ಕ್ವಾಲಿಟಿ ಸುದ್ದಿಯನ್ನು ನೇರ, ನಿಷ್ಪಕ್ಷಪಾತವಾಗಿ, ಪ್ರಾಮಾಣಿಕವಾಗಿ ಸುದ್ದಿಯನ್ನು ಪ್ರಸಾರ ಮಾಡುವಂಥ ಶಕ್ತಿ N K S T V four ಅವ್ರಿಗೆ ಬರಲಿ, ಅವ್ರಿಗೆ ಹೆಚ್ಚು ಹೆಚ್ಚು ಜನ ಸಬ್ಸ್ಕ್ರೈಬ್ ಆಗಿ ಸುದ್ದಿಯನ್ನು ಆಸ್ವಾದಿಸಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, N K S T V four Sindhanur ವರದಿಗಾರರಿಗೂ ಅದರ ಸಂಪಾದಕರಿಗೂ ಎಲ್ಲರಿಗೂ ಸಹ ನಾನು ಶುಭಾಶಯಗಳನ್ನು ಹೇಳ್ತೀನಿ. All the best, thank you.